ನಮ್ಮ ಆಕಾಶ ಎಲ್ಲ ರೆಡಿಯಾಗಿ ನಿಂತಾನಲ್ಲ. ಹಾಯ್ ಸ್ನೇಹ, ನಿಮ್ಮ ಮುಖ ತೊಳೆದಿಲ್ಲ, ಇಷ್ಟು ವೈಟ್ ಕಾಣಿಸ್ತದೆಯಲ್ಲ ಸ್ನೇಹ. ಯಾಕೆ ನೀವೆಲ್ಲ ಹಿಂಗೆ ಕೂತೀರಾ?
ಹಾಯ್ ಎಲ್ಲರಿಗೂ, welcome my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮೂರಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ಮತ್ತು ಶ್ರೀ ಆದಿಶಕ್ತಿ ಕರಿಯಮ್ಮ ಅವ್ರದ್ದು ಕೆಂಡೋತ್ಸವ ಮತ್ತು ಜಾತ್ರೆ ಇದೆ. ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗಿದ್ದೀವಿ. ಇನ್ನು ಜಾತ್ರೆಗೆ ಹೋಗೋದೊಂದೇ ಬಾಕಿ ಇರೋದು.
ಇವನೇ ನನಗೆ ನೀನು ಹೋಗು.
ಯಾರು?
ನಿಮ್ಮ ಹಳೆ.
ನಮ್ಮ ಮಮ್ಮಿನೂ ರೆಡಿ ಇಲ್ಲ, ನಾವು ಆಡಿ ರೆಡಿ ಇದ್ದೀವಿ. ತಂಬಿ ಇವ್ರಿಗೆ ಭಯಂಕರ ಫೋಟೋಸ್ ಅಂದರೆ ಭಯಂಕರ ಇಷ್ಟ ಇವರಿಗೆ. ರೆಡಿ ಆದ ತಕ್ಷಣ ಫೋಟೋ ತೆಗೆಸ್ಕೊಂಬಿಡ್ಬೇಕು. ಇದು ನೈಟು ಕಷ್ಟಪಟ್ಟು ಹಾಕಿದ್ರು ರಂಗೋಲಿ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ಹಾಕಿದ್ರು ರಂಗೋಲಿ.
ಸಾಕು ಸಾಕು.
ಮುದ್ದು ಮಗು ಎಲ್ಲಿ?
ಇದೊಂದು ಮಾಡ ಸುಮ್ಮನೆ ರಂಗೋಲಿ ಬಿಡು.
ಅಂಜು ಅಮ್ಮ ಅನುಷಲ್ಲಮ್ಮ ಹೋದ್ನ ಊರೊಳಕ್ಕೆ ನಿಖಿಲ್ವಾ? ಹಾ, ಓ ಹಣೆಗಿಟ್ಟಿಲ್ಲ. ನಿಶು ಬಾ ಬಂಗ, ಅಪ್ಪರ್ದ್ ಬಾ. ನೋಡಿ ಹೆಂಗ್ ರೆಡಿ ಆಗಿದ್ದಾರೆ ಅಪ್ಪ ಮಗ ಇಬ್ರು ಪಂಜೆ ಹಾಕೊಂಡು. ಬರಬರ ಹೋಗೋಣ, ಕಾರಲ್ಲಿ ಕೂತ್ಕೊಂಬ ನಡಿ, ಮುಂದಡಿ ಮುಂದಡಿ ಬರೀ ಕಾರತ್ತು. ಕೂತ್ಕ. ನಾವು ಈ ವರ್ಷನೇ ಅನಿಸುತ್ತೆ ಬೇಗ ರೆಡಿಯಾಗಿ ಜಾತ್ರೆಗೆ ಹೋಗ್ತಾ ಇರೋದು. ಪ್ರತಿ ವರ್ಷವೂ ಸ್ವಲ್ಪ ಲೇಟ್ ಆಗೋದು. ಹೊಳೆ ಹತ್ರದಿಂದ ದೇವರೆಲ್ಲ ಬಂದಿರೋವು, ಅವಾಗ ಹೋಗ್ತಾಯಿದ್ದು. ಇವತ್ತು ದೇವ್ರು ಬರೋಕ್ಕಿಂತ ಫಸ್ಟೇ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಮಾಮ ಇದ್ರಲ್ಲಿ ಹೋಗ್ತಿತ್ತಂತೆ.
ಮಾಮ.
ಇದ್ರಲ್ಲಿ ಮೂರು ಜನ ಬರ್ತಾರೆ, ನೀನು ಚೆನ್ನ ಮಾಮನ ಬರ್ರಿ ಬೈಕಲ್ಲಿ.
ಮಾಮ ಅದು ಅಪ್ಪಾಜಿ ಅದು ನಿಕ್ಕಿದ್ರೆ ಬರುತ್ತೆ.
ಸರಿ ಬರ್ತೀಯಾಕೆ?
ಬಾರಮ್ಮ, ನೀನ್ ಬಾರಮ್ಮ ಮಾತಾಗೆ ನಿಲ್ಸ, ನೀನ್ ಬಾರ.
ಹೋಗಾಕಲ್ ಬರ್ರಿ, ಅಲ್ಲಿ ಜನ ಬರ್ತಿರ್ತಾರೆ.
ಅಪ್ಪಂದೇ ಇಲ್ಲ.
ಅಪ್ಪ ಬರ್ಲೇ ಇಲ್ಲ ಚಿನ್ನಮ್ಮ, ಅಪ್ಪ ಬರ್ಲೇ ಇಲ್ಲ.
ಇದೇ ನಮ್ಮೂರ ದೇವಸ್ಥಾನದ ಕೆಂಡದ ಗುಂಡಿ. ಇದು ಕರಿಯಮ್ಮ ಅವ್ರ ದೇವಸ್ಥಾನ. ನನ್ನ ಮಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ.
ಪ್ರತಿ ವರ್ಷಕ್ಕಿಂತನೂ ಈ ವರ್ಷ ಜಾತ್ರೆಯಲ್ಲಿ ತುಂಬಾ ಜನ ಇದ್ದರು. ದೇವರೆಲ್ಲ ಕೆಂಡ ತುಣಿದಾದ್ಮೇಲೆ ನೆಕ್ಸ್ಟು ಜನಗಳು ಕೆಂಡ ತುಣಿತಾರೆ. ನನಗೆ ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೆ ಜಾಗನೇ ಸಿಗಲಿಲ್ಲ.
ಬಿದ್ದಾನ ಬಿದ್ದಾನ ಗಿನ್ಮಕ್ಕೆ. ನಿಶು, ಇದು ಯಾವ ದೇವ್ರವ ನಿಶು? ಹಿಂಗೆ ಓಪನ್ ಮಾಡ್ಬೋದು.
ಯಾರವ ಅಜ್ಜಿ ಕೊಡ್ಸಿದ್ದು ಅಲ್ವಾ?
ಯಾರು ಕೊಡ್ಸಿದ್ದೆ ಹೇಳಕ್ಕೆ? ನೀವು ವಾಪಸ್ ಕೊಡ್ತೀನಿ. ಬಿಚ್ಚು ಅಂತೆ ಅಜ್ಜಿ. ಜೈ
ಬೇಡ, ಕಾರಲ್ಲಿ ಇಟ್ಬರೋಣ ಮತ್ತೆ ತಗೊಳ್ಳೋಣ.
ಮಂತ ಕಾಣೋ.
ನಾವು 4 ಜನ ದೇವಸ್ಥಾನದ ಹತ್ರನೇ ತಿಂಡಿ ತಿಂದು, ತಿಂಡಿ ಬಿಸಿಬೇಳೆ ಬಾತು ಮೊಸರನ್ನ ಮಾಡಿಸಿದ್ರು. ಇವರೆಲ್ಲ ಕೆಂಡ ತುಣಿದಾದ್ಮೇಲೆ ಮನೆಗೆ ತೊಗೊಂಬಂದು ತಿಂಡಿ ತಿಂತಾಯಿದ್ದಾರೆ. ಇವಾಗ ಟೈಮು 3 ಗಂಟೆ ಆಗೋಗಿದೆ. ಕರಿಯಮ್ಮ ದೇವಸ್ಥಾನದಿಂದ ಸಿಡಿ ಕಂಬದವರೆಗೂ 101 ಎಡೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಪೂಜೆ ಮಾಡಿಕೊಂಡು.
ನಮ್ಮೂರಲ್ಲಿ ಪ್ರತಿ ವರ್ಷವೂ ಜಾತ್ರೆ ದಿನ ಮಳೆ ಬರುತ್ತೆ, ಆದರೆ ಈ ಸತಿ ಜಾಸ್ತಿನೇ ಮಳೆ ಬರ್ತಾಯಿತ್ತು. ಮಳೆ ನಿಲ್ಲುತ್ತಾ ಅನ್ನೋದೇ ಡೌಟ್ ಆಗಿಬಿಟ್ಟಿತ್ತು. ಸಿಡಿ ಬೇರೆ ಇನ್ನೂ ಆಡಿಸಿರಲಿಲ್ಲ. ಅಂತೂ ಮಳೆ ನಿಂತ್ಕೊಂತು. ಮಳೆ ನಿಂತ್ಕೊಂಡ್ಮೇಲೆ ಎಲ್ಲರೂ ಸಹ ಸಿಡಿಗೆ ಬಂದರು. ಸಿಡಿ ಒಂದೇ ರೌಂಡ್ ಸುತ್ತಿದ್ದು, ಎರಡನೇ ರೌಂಡಿಗೆ ಸಿಡಿಗೆ ಕಂಬ ಕಟ್ಟಿದ್ರಲ್ಲ ಅದು ಸ್ವಲ್ಪ ಜರುಗ್ಬಿಡ್ತು. ಮತ್ತೆ ಸಿಡಿ ಆಡಲೇ ಇಲ್ಲ. ಅಲ್ಲೇ ಸ್ವಲ್ಪ ಹೊತ್ತು ಗಲಾಟೆನೇ ಆಗೋಯ್ತು, ಎಲ್ಲ ಹತ್ತಿ ಹಿಂಗಾಯ್ತು ಅಂತ. ತುಂಬ ಮಳೆ ಬಂದಿದ್ರಿಂದ ಅಲ್ಲಿ ಆಡ್ಸೋಕ್ಕೂ ಸಹ ತುಂಬ ಹಿಂಸೆ ಆಗಿಬಿಡ್ತು. ನೆಕ್ಸ್ಟು ದೇವ್ರನ್ನೆಲ್ಲ ಕರ್ಕೊಂಡು ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದಾರೆ ಎಲ್ಲ.
ಅಮ್ಮ ಅಮ್ಮ ನೂರಿನ ಬಳಗ ತುಂಬಾ ತುಂಬಾ ಕಿರಿದಮ್ಮ, ಇವಳಿಗೀಗ ಶರಣು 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 ಕೋಟಿ ಶರಣಮ್ಮ.